ಹಾಯ್, ಹಲೋ, ನಮಸ್ಕಾರ. ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಈ ಥರದ ಘಟನೆಗಳು, ಈ ಥರದ ಇನ್ಸಿಡೆಂಟ್ಗಳು ನಡೆದಾಗ ಅಥವಾ ನಾವು ನೋಡಿದಾಗ ಪೇಪರಲ್ಲಿ ಅಲ್ಲ ನ್ಯೂಸಲ್ಲಿ ಎಲ್ಲಾದರೂ ಒಂದು ಕಡೆ ನೋಡಿದಾಗ ಅನಿಸುತ್ತೆ, ಮಕ್ಕಳಾದರೂ ಯಾಕೆ ಬೇಕು ಅಂತ. ನಿಜಕ್ಕೂ ಎಷ್ಟು ಅಮಾನವೀಯವಾಗಿ ವರ್ತಿಸ್ತಾರಪ್ಪ ಜನ ಅಂತ ಅನಿಸ್ಬಿಡತ್ತೆ. ಇದು ಆಂಧ್ರ ಪ್ರದೇಶದ ವಿಜಯನಗರಂ ಅನ್ನೋ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ. ಇಬ್ಬರು ದಂಪತಿಗಳು, ಅಪ್ಪಲನಾಯ್ಡು ಮತ್ತು ಜಯ ಅಂಥೇಳಿ ಇಬ್ಬರು ದಂಪತಿಗಳು. ಅವರಿಗೆ ಇಬ್ಬರು ಮಕ್ಕಳಿರ್ತಾರೆ, ರಾಜಶೇಖರ್ ಮತ್ತು ರಾಧಾಕುಮಾರಿ ಅಂಥೇಳಿ. ಆ ಇಬ್ಬರು ಮಕ್ಕಳು ಮದುವೆ ವಯಸ್ಸು ಬರ್ತಾರೆ. ಮದುವೆ ವಯಸ್ಸು ಬಂದಾಗ ರಾಧಾಕುಮಾರಿ ಅವರಿಗೆ ಮದುವೆ ಮಾಡಿಕೊಟ್ಟು ಒಂದು 20 ಸೆಂಟ್ ಜಾಗವನ್ನು, ಅಂದರೆ 1 ಎಕರೆ ಇರ್ತದೆ ಇವ್ರ ಹತ್ರ, ಇದ್ದಿದ್ದು 1 ಎಕರೆ, ಅದರಲ್ಲಿ 20 ಸೆಂಟ್ ಅಂದರೆ 100ರಲ್ಲಿ 20 ಭಾಗ ಅಂತ, ಅಂದರೆ ಒಂದು ಕಾಲು ಎಕರೆ ಅಂತ ಅಂದ್ಕೊಳ್ಳಿ, ಕಾಲು ಎಕರೆಗಿಂತ ಒಂಚೂರು ಕಡಿಮೆನೆ. ಅಷ್ಟು ಜಾಗವನ್ನು ರಾಧಾಕುಮಾರಿ ಅಂದರೆ ಮಗಳ ಹೆಸರಿಗೆ ಮಾಡಿಕೊಡ್ತಾರೆ. ಇನ್ನು ಉಳಿದಿದ್ದನ್ನು ರಾಜಶೇಖರರು ಮತ್ತು ತಂದೆ ತಾಯಿ ಅವರೆಲ್ಲ ಸೇರ್ಕೊಂಡು ಅದನ್ನು ಅನುಭವಿಸ್ತಾ ಇರ್ತಾರೆ. ಹೀಗೆ ಕಾಲ ಕಳೆದಾದ ನಂತರದಲ್ಲಿ ರಾಧಾಕುಮಾರಿ ಅವರ ಮಗಳಿರ್ತಾರಲ್ಲ, ಅವರ ಮಗಳ ಗಂಡ ಅಂದರೆ ಅಳಿಯ ಒಂದಷ್ಟು ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. ಅದಾದಮೇಲೆ ಅವರು ತೀರ್ಕೊಳ್ತಾರೆ. ಈ ಕಡೆ ರಾಜಶೇಖರ್ ಅನ್ನೋ ಮಗ ಟ್ರ್ಯಾಕ್ಟರ್ ಓಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದ. ಒಂದು 2 ವರ್ಷಗಳ ಹಿಂದೆ ಮದುವೆ ಕೂಡ ಆಗಿದ್ದ. ಮದುವೆ ಆದ ನಂತರದಲ್ಲಿ ಪ್ರಾಬ್ಲಮ್ ಶುರುವಾಗತ್ತೆ. ಒಂದು ಕಡೆ ಮಗ ವಿಪರೀತ ಕುಡಿತದ ದಾಸನಾಗಿರ್ತಾನೆ, ಕೆಟ್ಟ ಕೆಟ್ಟ ಅಭ್ಯಾಸಗಳನ್ನು ಇಟ್ಕೊಂಡಿರ್ತಾನೆ, ಫ್ರೆಂಡ್ಸ್ ಜೊತೆ ಹೋಗೋದು, ಅಲ್ಲಿ ಇಲ್ಲಿ ಕುಡಿಯೋದು ಅಥವಾ ಸಿಗರೇಟ್ ಸೇದೋದು, ಈ ಥರದ ಕೆಟ್ಟ ಅಭ್ಯಾಸಕ್ಕೆ ಒಳಗಾಗಿರ್ತಾನೆ. ಇನ್ನೊಂದು ಕಡೆ ಮಗಳು, ಅಳಿಯ ಇಲ್ಲ, ಅವನು ತೀರ್ಕೊಂಡಿದ್ದಾನೆ. ಈ ಕಡೆ ಅವಳು ಬದುಕು ಹಾಳಾಗ್ತಾ ಇದೆ, ತಮ್ಮ ಮೇಲೆ ಡಿಪೆಂಡ್ ಆಗಿದ್ದಾಳೆ ಮಗಳು. ಈ ಕಡೆ ರಾಜಶೇಖರನಿಗೂ ಮದುವೆ ಆಗಿದೆ, ಆದರೆ ಅವನಿಗೆ ಜವಾಬ್ದಾರಿ ಇಲ್ಲ. ಅದರ ನಡುವೆ ಒಂದಷ್ಟು ಕಿತ್ತಾಟಗಳಂತೂ ಇದ್ದೇ ಇರುತ್ತಲ್ಲ, ಮಗ, ಸೊಸೆ, ಅತ್ತೆ, ಮಾವ, ಈ ಥರದ ಕಿತ್ತಾಟಗಳ ನಡುವೆ ನಡೀತಾ ಇರುತ್ತೆ ಜೀವನ. ಮಗನಿಗೆ ವಿಪರೀತ ಸಾಲ ಆಗಕ್ಕೆ ಶುರು ಆಗುತ್ತೆ. ಎಲ್ಲಿ ಬೇಕಲ್ಲಿ ಊರಲ್ಲಿ ಸಾಲ ಮಾಡ್ಕೊಂಡಿರ್ತಾನೆ. ಸಾಲ ತೀರ್ಸೋಕ್ಕೆ ಅವನ ಹತ್ರ ದುಡ್ಡು ಇರಲ್ಲ. ಒಂದಷ್ಟು ಜನಕ್ಕೆ ನನ್ನ ಹೊಲವನ್ನು ಮಾರಿ ನಾನು ದುಡ್ಡು ಕೊಡ್ತೀನಿ ಅಂಥೇಳಿ ಒಪ್ಸಿರ್ತಾನೆ. ಇದು ಅವರ ತಂದೆ ತಾಯಿ ಕಿವಿಗೂ ಕೂಡ ಬೀಳುತ್ತೆ. ಇನ್ನು ಮಗ ನಮ್ಮ ಜಮೀನನ್ನು ಮಾರಾಟ ಮಾಡಿಬಿಡ್ತಾನೆ. ಈ ಕಡೆ ಮಗಳು ನಮ್ಮ ಮೇಲೆ ಡಿಪೆಂಡ್ ಆಗಿದ್ದಾಳೆ. ಮಗ ನೋಡಿದರೆ ಈ ಥರದ ಅಭ್ಯಾಸ, ಕುಡಿತದ ಅಭ್ಯಾಸಕ್ಕೆ ಚಟಕ್ಕೆ ಬಿದ್ದಿದ್ದಾನೆ. ಏನು ಮಾಡೋದು ಅಂತ ಯೋಚನೆ ಮಾಡಿ ಇಬ್ಬರಿಗೂ ಸಮಸಮನಾಗಿ ಭಾಗ ಮಾಡಿಬಿಡೋಣ. ಇರೋ 1 ಎಕರೆನಲ್ಲಿ 20 ಸೆಂಟ್ಸನ್ನು ನಾವು ಆಲ್ರೆಡಿ ಮಗಳಿಗೆ ಕೊಟ್ಟಿದ್ದೀವಿ, ಇನ್ನು 30 ಸೆಂಟ್ಸನ್ನು ರಾಧಾಕುಮಾರಿ ಮಗಳಿಗೆ ಕೊಟ್ಬಿಡೋಣ. ಇನ್ನು ಉಳಿದಿದ್ದು 50 ಸೆಂಟ್ಸ್, ಇವಳಿಗೆ 50 ಅರ್ಧ ಎಕರೆ ಆಯಿತು, ಇವಳಿಗೆ ಅರ್ಧ ಎಕರೆ ಆಯಿತು, ಇಬ್ಬರಿಗೂ ಸಮಸಮನಾಗಿ ಹಂಚಿಬಿಡೋಣ ಅಂಥೇಳಿ ಅದನ್ನು ಮಗಳ ಹೆಸರಿಗೆ ಮಾಡಬೇಕು ಅಂಥೇಳಿ ತೀರ್ಮಾನವನ್ನು ತಗೊಳ್ತಾರೆ. ತೀರ್ಮಾನ ತಗೊಂಡಿದ್ದ ವಿಚಾರ ಮಗನಿಗೆ ಗೊತ್ತಾಗತ್ತೆ, ಸಿಕ್ಕಾಪಟ್ಟೆ ಜಗಳ ಆಗತ್ತೆ, ವಿಕೋಪಕ್ಕೆ ಹೋಗತ್ತೆ. ಹೆಂಗೆ ಕೊಡ್ತೀರಿ, ಆಲ್ರೆಡಿ ಕೊಟ್ಟಿದ್ದೀರಿ, ನನಗೆ ಹೆಂಗೆ ನಾನು ಬದುಕಬೇಕು, ಮಗ ಸೊಸೆ ನಿಮಗೆ ಕಾಳಜಿ ಇಲ್ಲ, ಅದು ಇದು ಕತೆ ಪುರಾಣ ಎಲ್ಲ ಒಂದಷ್ಟು ಜಗಳಗಳು ಆಗತ್ತೆ. ಅದಾದರೂ ಕೂಡ ತಂದೆ ತಾಯಿ ಕೇಳೋದಿಲ್ಲ. ಇಲ್ಲ, ನಾವು ಮಗಳಿಗೆ ಅರ್ಧ ಭಾಗವನ್ನು ಕೊಟ್ಟಿದ್ದೀವಿ, ನೀನು ಅರ್ಧ ಭಾಗದಲ್ಲಿ ನೀನು ದುಡ್ಕೊಂಡು ತಿನ್ನು, ಏನಾರು ಮಾಡ್ಕೋ ಅಂತೇಳಿ ಮಾತು ಕೇಳೋದಿಲ್ಲ. ಅದಾದ ನಂತರ ಮಗ ಇರೋ ಅರ್ಧ ಎಕರೆನ ಅದರ ಜೊತೆಗೆ ಮಗಳಿಗೆ ಕೊಟ್ಟಿದ್ರಲ್ಲ ಈ 30 ಸೆಂಟ್ಸನ್ನು, ಅದನ್ನು ಸೇರಿಸಿ ನಾನು ಮಾರಾಟ ಮಾಡ್ತೀನಿ ಅಂತೇಳಿ ತೀರ್ಮಾನ ಮಾಡಿ, ಹೆಂಗೋ ಟ್ರ್ಯಾಕ್ಟರ್ ಓಡ್ಸೋಕೆ ಬರ್ತಾಯಿತ್ತು, ಟ್ರ್ಯಾಕ್ಟರ್ ತೊಗೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿ ಸಮ ಮಾಡೋಣ ಮಾರಾಟ ಮಾಡೋಕ್ಕೆ ಅಂತೇಳಿ ಎಲ್ಲವೂ ಕ್ಲೀನ್ ಮಾಡ್ತಾ ಇರ್ತಾನೆ.
ಅವಾಗ ಈ ವಿಚಾರ ಅವರ ತಂದೆ ತಾಯಿಗೆ ಗೊತ್ತಾಗುತ್ತೆ. ತಂದೆ ತಾಯಿ ಹೋಗಿ ಬೇಡ್ಕೊಳ್ತಾರೆ, ಕೇಳ್ತಾರೆ, ಜಗಳ ಮಾಡ್ತಾರೆ. ನೀ ಬೇಡ, ನೀ ಮಾರಬೇಡ, ಭೂಮಿನ ಮಾರಾಟ ಮಾಡಬೇಡ, ನೀನು ಬದುಕೋದು ಹೆಂಗೆ, ನೀನು ಜೀವನ ಮಾಡೋದು ಹೆಂಗೆ, ಭೂಮಿನ ಮಾರಾಟ ಮಾಡಿಬಿಟ್ರೆ, ಹೊಲ ಮಾರಾಟ ಮಾಡಿಬಿಟ್ರೆ ನೀನು ಬದುಕೋದು ಹೆಂಗೆ ಅಂತೇಳಿ ಜಗಳ ಮಾಡ್ತಾರೆ. ಅದ್ರ ಜೊತೆಗೆ ನಿಂದಾರ ನೀನು ಹೆಂಗಾರ ಮಾಡ್ಕೊಳ್ಳಪ್ಪ, ನಿನ್ನ ಮಗಳ ಜಮೀನನ್ನು ಯಾಕೆ ಮಾರಾಟ ಮಾಡ್ತಾ ಇದೀಯಾ, ನಾವು ಅವರಿಗೆ ಇನ್ನೊಂದಷ್ಟು ಕಾಲು ಭಾಗವನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ, ನೀನು ಅದರಲ್ಲಿ ಮಾರಂಗಿಲ್ಲ ನೀನು ಅಂಥೇಳಿ ಜಗಳ ಮಾಡ್ತಾರೆ. ಆದರೆ ಮಗ ಕೇಳೋದಿಲ್ಲ, ಅವರ ಭೂಮಿಯನ್ನು ಸೇರಿಸಿ ಕ್ಲೀನ್ ಮಾಡಿಸ್ತಾ ಇರ್ತಾನೆ. ಇದು ವಿಕೋಪಕ್ಕೆ ಬಂದ ನಂತರದಲ್ಲಿ ಮಗ ಟ್ರ್ಯಾಕ್ಟರ್ ಹತ್ಕೊಳ್ತಾನೆ. ಟ್ರ್ಯಾಕ್ಟರ್ ಹತ್ಕೊಂಡು ಇವ್ರ ಜೊತೆಗೆ ಜಗಳ ಮಾಡ್ತಾನೆ. ಅದಾದಮೇಲೆ ಆ ಟ್ರ್ಯಾಕ್ಟ್ರಿಂದ ಇವರಿಗೆ ಗುಚ್ಚಕ್ಕೆ ಹೋಗ್ತಾನೆ. ಏನೋ ಸಿಟ್ಟಲ್ಲಿ ಮಾಡ್ತಾ ಇರ್ಬೋದು, ನಮ್ಮನ್ನೇನು ಸಾಯಿಸಲ್ವಲ್ಲ ಅನ್ನೋ ಕಾರಣಕ್ಕೆ ಇವರು ಮೇಲ್ಮೇಲೆ ಹೋಗ್ತಾ ಇರ್ತಾರೆ. ಬಟ್ ಅವ್ನು ಯಾವಾಗ ಅಗ್ರೆಸಿವ್ ಆಗಿ ಇನ್ನೂ ಗುಚ್ಚಕ್ಕೆ ಅಂತಲೇ ಹೋಗ್ತಾ ಇರ್ತಾನೋ ಇವರಿಗೆ ಭಯ ಶುರುವಾಗ್ಬಿಡುತ್ತೆ. ಇಬ್ಬರು ಓಡೋಕೆ ಶುರು ಮಾಡ್ತಾರೆ. ಈ ಮನುಷ್ಯ ಮಗ ಅಲ್ಲಿಗೆ ಬಿಟ್ಟಿದ್ರೆ ಪರವಾಗಿರ್ತಿರ್ಲಿಲ್ಲ. ಆದರೆ ಇವನು ಇನ್ನೂ ಅಗ್ರೆಸಿವ್ ಆಗ್ತಾನೆ. ಇನ್ನೂ ಅಗ್ರೆಸಿವ್ ಆಗಿ ಅವ್ರೇನು ಅಪ್ಪ ಅಮ್ಮ ಓಡ್ತಾ ಇದ್ದಾರಲ್ಲ ಅವರನ್ನು ಬೆನ್ನಟ್ಕೊಂಡು ಟ್ರ್ಯಾಕ್ಟ್ರಿಂದ ಬೆನ್ನಟ್ಕೊಂಡು ಚೇಸ್ ಮಾಡ್ಕೊಂಡು ಹೋಗ್ತಾನೆ. ಚೇಸ್ ಮಾಡ್ಕೊಂಡು ಹೋಗಿ ಗುದ್ದುತ್ತಾನೆ. ಗುದ್ದಿದಾಗ ಅವ್ರ ಅಪ್ಪ ಪಾಪ ಕೈ ಎತ್ತುತ್ತಾರೆ. ಅಪ್ಪ ನನ್ನನ್ನು ಬಿಟ್ಟುಬಿಡು, ನಮ್ಮನ್ನು ಸಾಯಿಸಬೇಡ, ಬಿಟ್ಟುಬಿಡು ಅಂಥೇಳಿ ಕೈ ಎತ್ತಿ ಕೈ ಎತ್ತಿ ಮುಗಿತಾನೆ. ಆದರೆ ಅವನಿಗೆ ಕರುಣೆನೇ ಬರೋದಿಲ್ವೋ ಏನು ಕತೆಯೋ ಗೊತ್ತಿಲ್ಲ. ದೂರದ ಹೊಲಗಳಲ್ಲಿ ಕೆಲಸ ಮಾಡುವಂಥ ಒಂದಷ್ಟು ಜನ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆದರೆ ಯಾರಿಗೂ ಕೂಡ ಹೋಗಿ ಬಿಡಿಸ್ಬೇಕು ಅನ್ನೋದು ಗೊತ್ತಾಗಲ್ಲ. ಅದಾದಮೇಲೆ ಇವ್ನು ಇನ್ನೇನು ಸಾಯ್ಸೋಕ್ಕಾಗಲ್ಲ, ಸುಮ್ಮನೆ ಜಗಳ ಮಾಡ್ತಿದ್ದಾರೆ, ಅಪ್ಪ ಅಮ್ಮನ ಜಗಳ ಇದ್ದದ್ದೇ ಅಂದ್ಕೊಂಡು ಸುಮ್ಮನಾಗ್ತಾರೆ. ಆದರೆ ಎಷ್ಟೇ ಬೇಡ್ಕೊಂಡ್ರು ಮಗ ಗುದ್ಸಿ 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 ಅಪ್ಪ ಅಮ್ಮ ಇಬ್ಬರನ್ನು ಕೂಡ ಸಾಯಿಸ್ತಾನೆ. ಇದು ದುರಂತ. ಅದಾದಮೇಲೆ ಭಯ ಬಿದ್ದು ಅಲ್ಲಿನ ಜನ ಪೊಲೀಸರಿಗೆ ಫೋನ್ ಮಾಡಿ ಕೊನೆಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಈಗ ಪೋಸ್ಟ್ ಮಾರ್ಟಮಿಗೂ ಕೂಡ ಹೋಗಿದೆ. ಆದರೆ ಸಮಸ್ಯೆ ಪ್ರಶ್ನೆ ಇರೋದು ಏನಪ್ಪ ಅಂತಂದರೆ, ಇಂಥ ಮಕ್ಕಳನ್ನು ಬೆಳೆಸ್ಬೇಕಾ? ಅವರನ್ನು ಎಲ್ಲವನ್ನ ನೋಡಿಕೊಂಡು ಜವಾಬ್ದಾರಿಯಿಂದ ಬೆಳೆಸಿ ದುಡ್ಕೊಂಡು ತಿನ್ನೋಕೆ ಯೋಗ್ಯತೆ ಇಲ್ಲದೆ ಇರ್ತಕ್ಕಂಥ ಇಂಥವ್ರು ಇರ್ತಕ್ಕಂಥ ಒಂದು ಎಕರೆನಲ್ಲಿ ಹೊಡೆದಾಡ್ಕೊಂಡು ಸಾಯ್ತಾರೆ. ಹೊಸದಾಗಿ ಏನೂ ಮಾಡೋಕ್ಕಾಗದೇ ಇರುವಂಥ, ಕಿಸಿಯೋಕ್ಕಾಗದೇ ಇರುವಂಥ ಇವರು ಆ ಒಂದು ಅರ್ಧ ಎಕರೆಗೋಸ್ಕರ ಅಪ್ಪ ಅಮ್ಮನ ಸಾಯಿಸೋ ಲೆವೆಲ್ಗೆ ಹೋಗ್ತಾರೆ ಅಂತಂದರೆ ನಮ್ಮ ಪರಿಸ್ಥಿತಿ, ನಮ್ಮ ಸಮಾಜ ಯಾವ ಲೆವೆಲ್ಗೆ ಬಂದು ಹೋಗಿದೆ ನೋಡಿ. ಇಂಥ ಮಕ್ಕಳಿಗೋಸ್ಕರ ಹಗಲು ರಾತ್ರಿ ಕಷ್ಟ ಬಿದ್ದು ಅವ್ರನ್ನ ದೊಡ್ಡವರನ್ನಾಗಿ ಮಾಡಿ ಒಂದು ಹಂತಕ್ಕೆ ತಂದು ಅಪ್ಪ ಅಮ್ಮನನ್ನು ಸಾಯಿಸೋಕ್ಕೂ ಹಿಂದೆ ಮುಂದೆ ನೋಡದೇ ಇರತಕ್ಕಂಥ ಮಕ್ಕಳು ಇದ್ರೆಷ್ಟು ಹೋದ್ರೆಷ್ಟು, ಮಕ್ಕಳು ಇಲ್ಲದೇ ಇರೋರೇ ಪುಣ್ಯವಂತರು ಅಂತ ಅನ್ಸ್ಬಿಡತ್ತೆ ಇಂಥ ಘಟನೆಗಳನ್ನು ನೋಡಿದಾಗ. ನಿಮಗೇನು ಅನ್ನಿಸ್ತು ಈ ಘಟನೆಯ ಬಗ್ಗೆ? ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾ ಇರೋಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.